ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. Friends, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಯಾಕಂದರೆ ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ವೀಡಿಯೋಸ್ನ ಮೊದಲು ನೋಡ್ಬೋದು. ಇದು ಬಂದು ಹೋದ ವಾರದ ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಸ್ವಲ್ಪ ಫಂಕ್ಷನ್ಸ್ ಎಲ್ಲ ಇದ್ದಿದ್ದರಿಂದ ಬ್ಯುಸಿ ಆಗಿಬಿಟ್ಟೆ. ಸೊ ಲಾಗ್ಸ್ಗಳನ್ನ ಹಾಕೋಕ್ಕಾಗಿರಲಿಲ್ಲ. ಹಾಗಾಗಿ ಆ್ಯಕ್ಚುಲಿ ಇವತ್ತು ಬಂದು ನನ್ನ ಹಸ್ಬೆಂಡ್ ಸತೀಶ್ ಅವರ ಬರ್ತಡೇ ಇದೆ. ಸೊ ಆ ದಿನದ ಒಂದು ಸ್ಪೆಷಲ್ ವೀಡಿಯೋನ ನಾನು ಮಾಡೋಣ ಅಂತ ಅಂದ್ಕೊಂಡೆ. ಪ್ರಶಾಂತ್ ಮತ್ತು ಪ್ರೀತಮ್ಗೆ ಕ್ಲಾಸ್ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಎದ್ದೆ. ಟಿಫನ್ ಎಲ್ಲ ರೆಡಿ ಮಾಡಬೇಕಾಗಿತ್ತು ಹುಡುಗರಿಗೆ, ಹಾಗೆ ಬಾಕ್ಸ್ ಕೂಡ ಹಾಕಬೇಕಾಗಿತ್ತಲ್ವ. ಸೊ ಇವತ್ತು ನಾನು ತಿಂಡಿಗೆ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೊದಲು ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಬಾಡಿಸ್ತಾ ಇದ್ದೀನಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕ್ಯಾರೆಟ್, ಬೀನ್ಸ್, ಹಾಗೆಯೇ ಕೋಸ್ ಕೂಡ ಹಾಕ್ಬೋದು. ಮತ್ತು ದಪ್ಪ ಮೆಣಸಿನ್ಕಾಯಿನ ಹಾಕಿ ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬಿಸಿಬೇಳೆಬಾತು ಪಲಾವ್ ಆದರೆ ನಾವು ಸ್ವಲ್ಪ ಬೇರೆ ರೀತಿಯೇ ಕ್ಯಾರೆಟ್ ಬೀನ್ಸ್ ಕಟ್ ಮಾಡ್ಕೋತೀವಿ. ಬಟ್ ನಾವು ಈ ಫ್ರೈಡ್ ರೈಸ್ಗೆ ಈ ರೀತಿ ಉದ್ದ ಉದ್ದವಾಗಿಯೇ ಕಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಬೀನ್ಸ್ ಕ್ಯಾರೆಟ್ ಎಲ್ಲ ಸ್ವಲ್ಪ ಅರ್ಧ ಬೆಂದಿರುತ್ತಲ್ವ, ಹಾಗಾಗಿ ಅದೆಲ್ಲ ಅನ್ನದ ಜೊತೆ ಸಿಕ್ಕಿದಾಗ ಒಂಥರ. ಪ್ರಶಾಂತ್ ಮತ್ತು ಪ್ರೀತಮ್ಗೆ ಫ್ರೈಡ್ ರೈಸ್ ಅಂದರೆ ತುಂಬಾ ಇಷ್ಟ. ಸೊ ಫ್ರೈಡ್ ರೈಸ್ ಮಾಡಲೇ ಇಲ್ಲ ಅಮ್ಮ ಅಂತ ಇದ್ದರು. ಅದಕ್ಕೋಸ್ಕರ ಇವತ್ತು ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಹಾಗೆಯೇ ಇನ್ನೊಂದು ಸೈಡ್ ನಾನು ಅನ್ನಕ್ಕೆ ಇಟ್ಟಿದ್ದೆ. ಸೊ ಅದು ಕುಕ್ಕರೆಲ್ಲ ಕೂಗಿ ಹಾರಿತ್ತು. ಹೇಗೆ ಹಾಕಿ ಅದನ್ನು ಬಿಟ್ಟರೆ ಬೇಗ ಸ್ವಲ್ಪ ಹಾರುತ್ತೆ, ಇಲ್ಲಾಂದರೆ ಬಿಸಿ ಬಿಸಿ ಹಾಗೆ ಇಟ್ಟರೆ ಅಂತೂ ಬೇಗನೆ ಕಲಸಲಿಕ್ಕೆ ಆಗಲ್ಲ. ಹಾಗಾಗಿ ಗೊಜ್ಜು ರೆಡಿ ಆಗೋವರೆಗೆ ನಾನು ಇದನ್ನು ಒಂದು ತಟ್ಟೆಗೆ ಹಾಕಿದ್ದೀನಿ. ಸೊ ಗೊಜ್ಜು ರೆಡಿ ಆದ ತಕ್ಷಣವೇ ನಾವು ಇದನ್ನು ಕಲಿಸ್ಕೋಬೋದು, ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ನಾನು ತರಕಾರಿ ಎಲ್ಲ ಹಾಕಿದ್ದೆ ಅಲ್ವ, ಸ್ವಲ್ಪ ಇದನ್ನು ಅರ್ಧಂಬರ್ಧ ಬೆಂದರೆ ಸಾಕಿದ್ದು, ಪೂರ್ತಿ ನೀರೆಲ್ಲ ಹಾಕಿ ಬೇಯಿಸೋ ಅವಶ್ಯಕತೆ ಇಲ್ಲ. ಸೊ ಈ ರೀತಿ ತರಕಾರಿ ಒಂದು ಸ್ಟೇಜಿಗೆ ಬಂದಮೇಲೆ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಬೇಕಾದಂತಹ ಸ ಮೆಣಸಿನ ಪುಡಿ, ಹಾಗೆಯೇ ಒಂದು ಟೊಮೊಟೊ ಕೆಚಪ್ಪು ಮತ್ತು ಸೋಯಾ ಸಾಸ್ ಕೂಡ ತಗೊಂಡಿದ್ದೀನಿ. ಸೊ ಮೆಣಸಿನ ಪುಡಿ ಹಾಕಿದ್ರೇ ಅದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ನಾನು ಸ್ವಲ್ಪ ಸ್ಟವ್ನ ಆಫ್ ಮಾಡಿ ಆನಂತರ ನಾನು ಇದಕ್ಕೆ ಸೋಯಾ ಸಾಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಸಾಸ್ ನಾವು ಮನೇಲೇ ಮಾಡ್ಕೊಂಡು ಹಾಕೋಬೋದು. ಟೈಮ್ ಇದ್ದರೆ ನಾವು ಮಾಡ್ಕೋಬೋದು, ಬಟ್ ಟೈಮ್ ಇಲ್ಲ ಅಂದರೆ ಏನೂ ಮಾಡಲಿಕ್ಕಾಗಲ್ಲ. ಸೊ ಟೊಮೊಟ್ ಕೆ ಟೊಮೊಟೊ ಕೆಚಪ್ ಇತ್ತು ಮನೇಲಿ, ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಮೆಣಸಿನ ಪುಡಿ ಆ್ಯಡ್ ಮಾಡಿ, ಸೊ ಇದನ್ನೆಲ್ಲ ಸ್ಟವ್ ಆಫ್ ಮಾಡಿಬಿಟ್ಟೆ ಮಾಡಿದ್ರೆ ಸಾಕು. ಸೊ ಇವಾಗ ಗೊಜ್ಜೆಲ್ಲ ರೆಡಿಯಾಗಿತ್ತಲ್ವ, ಸೊ ಅನ್ನಕ್ಕೆ ಹಾಕಿ ಇದನ್ನು ಕಲಿಸ್ಕೊತೀನಿ.
ರೈಸನ್ನು ನಾವು ಸಾಸ್ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಸೋಮವಾರ ಆಗಿತ್ತು, ಹಾಗೆಯೇ ನಮ್ಮ ಮನೆಯವರ ಬರ್ತಡೇ ಕೂಡ ಆಗಿದ್ದರಿಂದ ಸೊ ಪೂಜೆ ಎಲ್ಲ ಮಾಡಿದೆ. ಆ್ಯಕ್ಚುಲಿ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಆನಂತರನೇ ನಾನು ಪೂಜೆ ಮಾಡಲಿಕ್ಕಾಗೋದು. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿಬಿಟ್ಟು ತಿಂಡಿಗೆ ಹೋಗ್ತೀನಿ ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ, ತುಂಬ ಬೇಗನೆ ಎದ್ದೇಳಬೇಕಾಗುತ್ತೆ. ಸೊ ತಿಂಡಿ ಎಲ್ಲ ಮಾಡಿ ಹುಡುಗರು ಕಳಿಸ್ಬಿಟ್ಟು ಆನಂತರ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿದೆ. ಹಾಗೆಯೇ ಸತೀಶ್ ಅವರು ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸಿ ತಿಂಡಿ ಎಲ್ಲ ತಿಂದ್ಕೊಂಡು ಆನಂತರ ನಾವು ಹೊರಟಿದ್ದು ಮೈಸೂರಿಗೆ. ಆ್ಯಕ್ಚುಲಿ ಮೈಸೂರಲ್ಲಿ ಒಂದು ಫಂಕ್ಷನ್ ಇತ್ತು. ಸೊ ಇದು ಬಂದು ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿ ಮೈಸೂರು ಪಕ್ಕ ಬರುತ್ತೆ. ನೀವು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ಐಡಿಯಾ ಇತ್ತು ಒಂದು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಥವಾ ಫಂಕ್ಷನಿಂದ ಬಂದಮೇಲಾದರೂ ಸಾಯಂಕಾಲ ಆದರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹೋಗ್ತಾನೆ ಒಂದು ದೇವಸ್ಥಾನ ಸಿಕ್ತಲ್ವ, ಸೊ ಸರಿ ಇಲ್ಲೇ ಹೋಗಿ ಕೈ ಮುಗಿದ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ. ಸೊ ಹಾಗೆಯೇ ದೇವ್ರ ಹತ್ರ ಕೇಳಿಕೊಂಡೆ, ನಮ್ಮ ಮನೆಯವ್ರಿಗೆ ಆಯಸ್ಸು ಆರೋಗ್ಯ ಅಭಿವೃದ್ಧಿನ ಕೊಡಪ್ಪ ದೇವರೇ ಅಂತ ಹೇಳಿ. ಮೇಯ್ನ್ ಥಿಂಗ್ ಏನಂದರೆ ಮನೆಯ ಯಜಮಾನ ಅವರು ಚೆನ್ನಾಗಿದ್ರೆ, ಅವರು ಖುಷಿಯಾಗಿದ್ದರೆ ಖಂಡಿತ ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿರ್ತೀವಿ ಅಂತಲೇ ಹೇಳ್ಬೋದು. ಅವರ ಪ್ರಪಂಚವೆಲ್ಲ ನಾವಾಗಿರ್ತೀವಿ, ಅಂದರೆ ನಮ್ಮ ಒಂದು ಸಂತೋಷದಲ್ಲಿ ಅವರು ಸಂತೋಷವನ್ನು ಕಾಣ್ತಾರೆ. ಎಷ್ಟೇ ಸ್ಟ್ರೆಸ್ ಇರ್ಬೋದು, ಅವರು ಯಾವುದೇ ಒಂದು ಮೊಮೆಂಟ್ ಆಗಿರ್ಬೋದು, ನಮ್ಮನ್ನು ನಗಿಸಿ ಅವರು ನಗಲಿಕ್ಕೆ ಇಷ್ಟಪಡ್ತಾರೆ. ಯಾವುದೇ ಒಂದು ಕಾರಣಕ್ಕೂ ಅವರು ಬೇಜಾರು ಮಾಡಲಿಕ್ಕೆ ಇಷ್ಟಪಡಲ್ಲ ನಮಗೆ. ತುಂಬಾ ಖುಷಿಯಾಗುತ್ತೆ ಇಂಥ ಒಂದು ಹಸ್ಬೆಂಡನ್ನ ನನ್ನ ಒಂದು ಲೈಫ್ ಪಾರ್ಟ್ನರಾಗಿ ಕೊಟ್ಟಿದ್ದಕ್ಕೆ ದೇವರಿಗೆ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಒಂದು ಸರಿನೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು ನಾನು ಅಲ್ಲಿ ಆ ಒಂದು ದೇವಸ್ಥಾನಕ್ಕೆ ಹೋಗಿದ್ದು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ ಸುತ್ತಮುತ್ತ ವಾತಾವರಣ ಕೂಡ ತುಂಬಾ ಚೆನ್ನಾಗಿದೆ. ಆನ್ the way ರೋಡಲ್ಲೇ ಸಿಗುತ್ತೆ ಈ ಒಂದು ದೇವಸ್ಥಾನ. ಯಾರೆಲ್ಲ ನೋಡಿಲ್ಲ ಒಂದು ಸರಿ ಹೋಗಿ ನೋಡಿ. ಪಕ್ಕದಲ್ಲೇ ನವಗ್ರಹಗಳ ವಿಗ್ರಹ ಕೂಡ ಇತ್ತು. ಹಾಗಾಗಿ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಬಂದ್ವಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬರೋವರೆಗೆ ಆಲ್ಮೋಸ್ಟ್ ಸಂಜೆನೇ ಆಗಿಬಿಟ್ಟಿತ್ತು. ಡ್ರೈವಿಂಗ್ ಎಲ್ಲ ಮಾಡಿದ್ರೆಲ್ಲ ಸ್ವಲ್ಪ ಟಯರ್ಡ್ ಆಗಿತ್ತು. ಸೊ ಸತೀಶ್ ಅವ್ರು ಮಲಗಿಬಿಟ್ಟಿದ್ರು ಆ್ಯಕ್ಚುಲಿ. ಅಪ್ಪ ಅನ್ನೋ ಒಂದು ಶಬ್ದಕ್ಕೆ ಎಷ್ಟು ಅರ್ಥ ಇದೆ ಅಲ್ವಾ? ಅಪ್ಪ ಆದವರು ಮಕ್ಕಳಿಗೆ ಏನೆಲ್ಲ ತ್ಯಾಗ ಮಾಡ್ತಾರೆ, ಎಷ್ಟೆಲ್ಲ ಸ್ಟ್ರೆಸ್ ಇದ್ದರೂ ಕೂಡ ಅವರ ಒಂದು ಅವ್ರ ಬಗ್ಗೆ ಅವರು ಯೋಚನೆ ಮಾಡೋದಿಲ್ಲ. ಮಕ್ಕಳಿಗೋಸ್ಕರ, ಹೆಂಡ್ತಿಗೋಸ್ಕರ ಎಷ್ಟೆಲ್ಲ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ. ಸೊ ಅವರ ಒಂದು ಖುಷಿಗೋಸ್ಕರ ನಾನು ಒಂದು ಸಣ್ಣದಾಗಿ ಅಟ್ಲೀಸ್ಟ್ ಒಂದು ಕೇಕಾರು ತರಿಸಿ ಅವ್ರನ್ನ ಒಂದು ಚಿಕ್ಕ ಮೊಮೆಂಟ್, ಒಂದು ಹ್ಯಾಪಿ ಮೂಮೆಂಟ್ನ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ಕೇಕೆಲ್ಲ ತರಿಸಿದ್ದೆ. ಆ್ಯಕ್ಚುಲಿ ಅವರು ಯಾವುದೇ ಒಂದು ಕೇಕ್ ಕಟ್ ಮಾಡ್ತಿರ್ಲಿಲ್ಲ. ಚಿಕ್ಕಂದ್ರಿಂದನೂ ಹಂಗೇನೆ ನಮ್ಮ ಮನೇಲಿ ಒಂಥರ ಸಂಕೋಚ ಇರುತ್ತಲ್ವ, ಮಕ್ಕಳಿಗಷ್ಟೇ ನಾವು ಬರ್ತ್ಡೇ ಸೆಲೆಬ್ರೇಷನ್ಸನ್ನೆಲ್ಲ ಮಾಡ್ತಾಯಿದ್ದಿದ್ದು. ಬಟ್ ನಾವುಗಳು ಯಾವುದೇ ಒಂದು ಕಾರಣಕ್ಕೂ ಸೆಲೆಬ್ರೇಷನ್ಸ್ ಎಲ್ಲ ಏನೂ ಮಾಡ್ಕೋತಾನೆ ಇರಲಿಲ್ಲ. ಜಸ್ಟ್ ಸ್ನಾನ ಮಾಡಿ ಹಾಗೆಯೇ ಪೂಜೆ ಎಲ್ಲ ಮಾಡಿ ಮತ್ತು ದೊಡ್ಡವರ ಆಶೀರ್ವಾದ ತಗೊಳ್ತಾ ಇದ್ರು ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಯಾವುದೋ ಒಂದು ಸೆಲೆಬ್ರೇಷನ್ಸ್ ಅಂತ ಮಾಡ್ಕೋತಾ. ಹಾಗೆಯೇ ಅಪ್ಪ ಅಮ್ಮ ಕೂಡ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದರು. ಸೊ ಅತ್ತೆ ಮತ್ತು ಅಪ್ಪ ಅಮ್ಮ ಎಲ್ಲರ ಆಶೀರ್ವಾದ ಕೂಡ ತಗೊಂಡ್ರು. ಹಾಗೆಯೇ ಜ್ಯೂಸ್ ಎಲ್ಲ ಕುಡಿದು ಕೇಕ್ ಎಲ್ಲ ತಿಂದು ಒಂದಷ್ಟೊತ್ತು ಎಲ್ಲ ಮಾತಾಡ್ತಾ ಕೂತಿದ್ವಿ ಅಷ್ಟೇ. ಹಾಗೆಯೇ ನನ್ನ ತಂಗಿ ಮತ್ತು ನನ್ನ ತಂಗಿ ಹಸ್ಬೆಂಡ್ ಹಾಗೆಯೇ ಮಕ್ಕಳು ಎಲ್ಲರೂ ಸೇರಿಕೊಂಡು ಕೇಕ್ ಮತ್ತು ಮಿಕ್ಚರ್ ಮತ್ತು ಜ್ಯೂಸ್ ಎಲ್ಲ ತಿಂದ್ಕೊಂಡು ಒಂದಷ್ಟೊತ್ತು ಎಲ್ಲ ಹರಟೆ ಹೊಡೆದ್ವಿ. ಆ್ಯಕ್ಚುಲಿ ಬರ್ತ್ಡೇ ದಿವಸ ಒಂದು disappoint ಆಯಿತು, ನಾನು ಅಂದ್ಕೊಂಡಿರೋ ಥರ ಆಗಲಿಲ್ಲ. ಸತೀಶ್ ಅವ್ರಿಗೆ ರೆಡಿಮೇಡ್ ಶರ್ಟ್ಸ್ ಅದು ಪ್ಯಾಂಟ್ ಅದು ಅಷ್ಟೊಂದು ಫಿಟ್ಟಿಂಗ್ ನೀಟಾಗಿ ಕೂರಲ್ಲ. ಹಾಗಾಗಿ ನಾನು ಬಟ್ಟೆನೇ ತಂದು ಟೈಲರ್ ಹತ್ರ ಹೊಲಿಯೋಕ್ಕೆ ಕೊಟ್ಟಿದ್ದೆ. ಸೊ ಇನ್ನೂ ಸ್ಟಿಚ್ ಆಗಿಲ್ಲ ಅಂತ ಸ್ವಲ್ಪ ಲೇಟಾಗಿ ಕೊಟ್ಟರು. ಇದೊಂದು disappoint ಆಯಿತು. ಸೊ ಮನೇಲಿರೋ ಹೊಸ ಶರ್ಟನ್ನೇ ಹಾಕ್ಕೊಳ್ತೀನಿ, ಬೇಜಾರು ಮಾಡ್ಕೊಬೇಡ ಬಿಡು ಅಂತ ಹೇಳಿದ್ರು. ಸೊ ನೋಡಿ, ಬರ್ತಡೇ ಆದಮೇಲೆ ಹೊಸ ಬಟ್ಟೆನ ಕೊಟ್ಟಿದ್ದು. ಸೊ ಇದೊಂದು disappoint ಆಯಿತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care.